ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದೊಂದು ಕುಟುಂಬ ಕೇರಳದಿಂದ ಧರ್ಮಸ್ಥಳಕ್ಕೆ ಬರುತ್ತೆ. ಅಲ್ಲೇ ಜಮೀನು ಮಾಡಿ ಜೀವನ ಮಾಡ್ತಿರುತ್ತೆ. ಆ ಚಿನ್ನದಂತಹ ಭೂಮಿ ಮೇಲೆ ಅಲ್ಲಿನವರ ಕಣ್ಣು ಬೀಳುತ್ತೆ. ಮುಂದೆ ನಡೆದದ್ದೆಲ್ಲ ಬರೀ ದುರಂತ. ಹಾಗಿದ್ರೆ ಆ ಕುಟುಂಬದ ಕಥೆ ಏನು, ಅವರ ಮೇಲೆ ನಡೆದ ದೌರ್ಜನ್ಯ ಎಂಥದ್ದು ಅನ್ನೋದನ್ನ ಹೇಳ್ತೀನಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಅವರು ಹೇಳಿದ್ದೇ ಫೈನಲ್ ಅಂತೆ. ಅವರ ಕಣ್ಣಿಗೆ ಬಿದ್ದದ್ದು ಬೇಕೇ ಬೇಕು ಅಂತ ಹೇಳ್ತಿದ್ರಂತೆ. ಅವರುಗಳು ಅದನ್ನ ಪಡೆದುಕೊಳ್ಳೋವರೆಗೂ, ಕ್ಷಮಿಸಿ, ಅದು ಪಡೆದುಕೊಳ್ಳೋದಲ್ಲ, ಕಿತ್ತುಕೊಳ್ಳೋದಲ್ಲ, ವಶಪಡಿಸಿಕೊಳ್ಳೋದು ಮಾಡೋ ತನಕ ಅವರು ಸುಮ್ಮನಿರ್ತಿರ್ಲಿಲ್ವಂತೆ. ಇಂತಹ ಘಟನೆಗಳು ಎಷ್ಟೋ ನಡೆದು ಹೋಗಿವೆ. ಆದರೆ ಇದರ ಹಿಂದೆ ಇದ್ದವರಿಗೆ ಶಿಕ್ಷೆ ಮಾತ್ರ ಆಗಲಿಲ್ಲ. ಇರ್ಲಿ, ಎಲ್ಲ ಟೈಮ್ ಒಂದೇ ರೀತಿ ಇರಲ್ಲ. ಪಾಪದ ಕೊಡ ತುಂಬಿದ ಮೇಲೆ ಅದು ಹೊರಗೆ ಚೆಲ್ಲಲೇಬೇಕು. ಇಲ್ಲಿ ನಾವು ಹೇಳೋಕೆ ಹೊರಟಿರೋದು ಅಂದ್ರೆ, ಒಬ್ಬ ರೈತ ಹಾಗೂ ಆತನ ಕುಟುಂಬ ಅವರ ಕಣ್ಣಿಗೆ ಬಿದ್ದು ಏನೆಲ್ಲ ಕಳೆದುಕೊಳ್ತು, ಏನೆಲ್ಲ ನೋವು ಅನುಭವಿಸ್ತು, ಕೊನೆಗೆ ಅವರಿಗೆ ನ್ಯಾಯ ಸಿಗ್ತಾ, ಅವರೆಲ್ಲ ಏನಾದರೂ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇದು ಕೇರಳದಿಂದ ಬದುಕು ಕಟ್ಟಿಕೊಳ್ಳೋದಕ್ಕೆ ಧರ್ಮಸ್ಥಳಕ್ಕೆ ಬಂದು ಬದುಕನ್ನೇ ಕಳೆದುಕೊಂಡವರ ನೋವಿನ ಕಥೆ. ಈ ಕುಟುಂಬದ ಯಜಮಾನನ ಹೆಸರು ಜೋಸೆಫ್. ಇವರಿಗೆ 12 ಜನ ಮಕ್ಕಳು. ಧರ್ಮಸ್ಥಳಕ್ಕೆ ಬಂದ ಇವರು ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡು ವ್ಯವಸಾಯ ಮಾಡೋಕೆ ಶುರು ಮಾಡ್ತಾರೆ. ಲೆಮನ್ ಗ್ರಾಸ್ ಬೆಳೆಯೋಕೆ ಶುರು ಮಾಡ್ತಾರೆ. ಬರ್ತಾ ಬರ್ತಾ ಇನ್ನೊಂದಷ್ಟು ಜಮೀನು ಒತ್ತುವರಿ ಮಾಡ್ಕೋತಾರೆ. ಹೀಗೆ ಸುಮಾರು 50 ಎಕರೆಯನ್ನ ಒತ್ತುವರಿ ಮಾಡ್ಕೋತಾರೆ. ದಿನ ಕಳೆದಂತೆ ಭತ್ತ ಬೆಳೆಯೋಕೆ ಪ್ರಾರಂಭ ಮಾಡ್ತಾರೆ. ಹೀಗಿರುವಾಗಲೇ ರಬ್ಬರ್ ಬೆಳೆಯೋಕ್ಕೂ ಕೈ ಹಾಕ್ತಾರೆ. ಅಷ್ಟೊತ್ತಿಗೆ ಸರ್ಕಾರ ಏನ್ ಮಾಡುತ್ತೆ, ರೈತರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದ ಜಾಗವನ್ನ ಸಕ್ರಮ ಮಾಡಿಕೊಡೋಕೆ ಮುಂದಾಗುತ್ತೆ. ಇದಕ್ಕೆ ಸಾಗುವಳಿ ಚೀಟಿಯೂ ಸಿಗುತ್ತೆ. ಬಳಿಕ ಜೋಸೆಫ್ ಜಮೀನನ್ನ ತಮ್ಮ ಎಲ್ಲಾ ಮಕ್ಕಳಿಗೂ ಸಮಾನಾಗಿ ಬರೀತಾರೆ. ಇದೆಲ್ಲ ಅವರಿಗೆ ಗೊತ್ತಾಗೋಕೆ ಹೆಚ್ಚು ದಿನ ಬೇಕಾಗಿರ್ಲಿಲ್ಲ. ಈ ಜಮೀನಿನ ಮೇಲೆ ಅವರ ಕಣ್ಣು ಬೀಳುತ್ತೆ. ಅದೊಂದು ದಿನ ಜೋಸೆಫ್ ಅವರನ್ನ ಕರೆಸಿ ಸಂಪೂರ್ಣ ಜಮೀನನ್ನ ನಮಗೆ ಬರೆದುಕೊಟ್ಟು ನೀನು ವಾಪಸ್ ಕೇರಳಕ್ಕೆ ಗಂಟು ಮೂಟೆ ಕಟ್ಟು ಅಂತ ಹೇಳ್ತಾರೆ. ಆದ್ರೆ ಜೋಸೆಫ್ ಇದಕ್ಕೆ ಒಪ್ಪೋದಿಲ್ಲ. ಪ್ರಾಣ ಹೋದ್ರೂ ನಾನು ಕೊಡಲ್ಲ ಅಂದ್ಬಿಡ್ತಾರೆ. ಹೀಗೆ ದಿನ ಕಳೀತಿರುತ್ತೆ. ಅವರ ಕಡೆಯ ಚೇಲಾಗಳು, ಪಾದದ ಆಳುಗಳು ಜೋಸೆಫ್ ಸಿಕ್ಕಾಗಲೆಲ್ಲ ಜಮೀನು ವಿಚಾರ ಎತ್ತಿ ಬೆದರಿಸ್ತಾ ಇರ್ತಾರೆ. ಆದ್ರೆ ಜೋಸೆಫ್ ಮಾತ್ರ ಇದಕ್ಕೆ ಕ್ಯಾರೆ ಅಂತಿರ್ಲಿಲ್ಲ. ಇವರ ಹತ್ರ ಹೇಗೆ ಜಮೀನು ಕಬಳಿಸೋದು ಅಂತ ಅವರಿಗೆ ತಲೆ ಕೆಟ್ಟು ಹೋಗುತ್ತೆ. ಅದಕ್ಕೆ ತಕ್ಕಂತೆ ಅವತ್ತೊಂದು ದಿನ ಒಂದು ಘಟನೆ ನಡೆಯುತ್ತೆ. ಅದೇನಂದ್ರೆ, ಭಯಾನಕ ಮಳೆ ಬರುತ್ತೆ. ಆಗ ಸಿಡಿಲು ಬಡಿದು ಒಂದು ಹಸು ಸತ್ತೋಗತ್ತೆ. ಇಷ್ಟೇ ಸಾಕಾಗಿತ್ತು ನೋಡಿ ಅವರಿಗೆ. ದೊಡ್ಡದೊಂದು ಕಥೆ ಕಟ್ಟಿ ಊರಿನಲ್ಲಿ ಜೋಸೆಫ್ ವಿರುದ್ಧ ಎತ್ತಿ ಕಟ್ಟಿದ್ರು. ನೋಡಿ, ಜೋಸೆಫ್ ಇದಾನಲ್ಲ, ಈತ ಗೋಮಾಂಸ ತಿನ್ನೋಕೆ ಹಸುವನ್ನ ಕೊಂದು ಹಾಕಿದ್ದಾನೆ ಅಂತ ಹಬ್ಬಿಸಿಬಿಟ್ರು. ಇದೇ ವೇಳೆ ಇದೇ ಸಿಕ್ಕಿದ ಚಾನ್ಸ್ ಅಂತ ಅವರ ಕಡೆಯವರು ಜೋಸೆಫ್ ಅವರನ್ನ ತಮ್ಮ ಅಡ್ಡಾಗೆ ಎತ್ತಾಕೊಂಡು ಹೋಗಿ ಹೊಡೆದು ಬಡಿದು ಮಾಡ್ತಾರೆ. ಜಮೀನು ಕೊಡ್ಲೇಬೇಕು ಅಂತ ಪ್ರಾಣ ಹೋಗುವಂತೆ ಹಿಂಸೆ ಮಾಡ್ತಾರೆ. ಆದ್ರೆ ಜೋಸೆಫ್ ಮಾತ್ರ ತಾವು ಆಸ್ತಿ ಕೊಡೋದೇ ಇಲ್ಲ ಅಂದ್ಬಿಟ್ರು. ಇತ್ತ ಜೋಸೆಫ್ ಅವರ ಮನೆಯಲ್ಲಿ ಆತಂಕ ಶುರುವಾಯ್ತು. ಏನ್ ಮಾಡೋದು ಅನ್ನೋ ಆತಂಕದಲ್ಲೇ ದಿನ ದೂಡುವಂತೆ ಮಾಡ್ತು. ಇಲ್ಲಿ ಜೋಸೆಫ್ ಮಕ್ಕಳ ಬಗ್ಗೆ ಹೇಳುವಾಗ ಒಬ್ಬರ ಬಗ್ಗೆ ಹೇಳಲೇಬೇಕು. ಅದರಲ್ಲೂ ಒಬ್ಬ ಮಗನ ಹೆಸರು ಪೌಲ್. ಈ ಪೌಲ್ ಸಾಮಾನ್ಯನಲ್ಲ. ಆಗ ಇಂದಿರಾ ಗಾಂಧಿಯ ಕಾಂಗ್ರೆಸ್ ಪಕ್ಷದಲ್ಲಿದ್ದವರು. ಇನ್ನೊಂದು ಏನಂದ್ರೆ, ಇಂದಿರಾ ಗಾಂಧಿ ಚಿಕ್ಕಮಗಳೂರಿನಿಂದ ಸಂಸತ್ಗೆ ಎಲೆಕ್ಷನ್ಗೆ ನಿಂತಿದ್ರಲ್ಲ, ಆಗ ಇಂಗ್ಲಿಷ್ನಲ್ಲಿ ಭಾಷಣವನ್ನ ಮಾಡ್ತಿದ್ರು. ಆಗ ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿ ಹೇಳ್ತಾ ಇದ್ದವರು ಇದೇ ಪೌಲ್. ಹೀಗಿದ್ದವರು ಕೆಲಸದ ನಿಮಿತ್ತ ಇರಾಕ್ಗೆ ಹೊರಟು ಹೋಗ್ತಾರೆ. ಇನ್ನುಳಿದವರು ತಂದೆ ಜೊತೆ ಇಲ್ಲೇ ಇರ್ತಾರೆ. ಜೋಸೆಫ್ ಕೇರಳದಿಂದ ಧರ್ಮಸ್ಥಳಕ್ಕೆ ಬಂದು ಜೀವನವನ್ನ ಕಟ್ಕೊಂಡಿದ್ರು. ಆದ್ರೆ ತಾವು ನಂಬಿದ್ದ ಜಮೀನನ್ನೇ ಬಿಟ್ಟುಕೊಡು ಅಂದ್ರೆ ಹೇಗೆ ಹೇಳಿ? ಆದ್ರೆ ಅತ್ತ ಕಡೆಯಿಂದ ದಿನದಿಂದ ದಿನಕ್ಕೆ ಒತ್ತಡ ಹೆಚ್ಚಾಯಿತು, ಬೆದರಿಕೆಯು ಜಾಸ್ತಿ ಆಗತ್ತೆ. ಇದ್ರಿಂದ ಈ ಕುಟುಂಬ ಒಂದು ನಿರ್ಧಾರವನ್ನ ಮಾಡ್ತು. ಪ್ರಾಣಕ್ಕಿಂತ ಯಾವುದು ದೊಡ್ಡದಲ್ಲ, ಜಮೀನು ಮಾರಿ ಜೀವ ಉಳಿಸಿಕೊಳ್ಳೋಣ ಅಂತ ಜೋಸೆಫ್ ನಿರ್ಧಾರ ಮಾಡ್ತಾರೆ. ಸರಿ, ಆ ಕಡೆಯಿಂದಲೂ ಡೀಲ್ ಓಕೆ ಆಗತ್ತೆ. ಮೊದಲು 21 ಲಕ್ಷಕ್ಕೆ ಡೀಲ್ ಕುದುರುತ್ತೆ. ಆದ್ರೆ ಕೊನೆಗೆ 18 ಲಕ್ಷ ಮಾತ್ರ ಕೊಡೋದಾಗಿ ಫಿಕ್ಸ್ ಮಾಡ್ತಾರೆ. ಜೋಸೆಫ್ ಮನೆಯವರು ಎಷ್ಟೋ ಕೊಡ್ಲಿ, ಆದ್ರೆ ಅವರು ಕಾಟ ಕೊಡದೇ ಇದ್ರೆ ಸಾಕು ಅಂತ ಸುಮ್ಮನಾಗಿ ಬಿಡ್ತಾರೆ. ಜಮೀನು ಕೊಟ್ಟು ಕೈ ತೊಳೆದುಕೊಂಡು ಊರಿಗೆ ಹೋಗಿ ಬಿಡ್ತಾರೆ. ಆದ್ರೆ ಒಬ್ಬ ಮಗ, ಅವನ ಹೆಸರು ಜಾಯ್, ಆತ ಮಾತ್ರ ಊರಿಗೆ ವಾಪಸ್ ಹೋಗಲ್ಲ. ಇದಕ್ಕೆ ಕಾರಣವೂ ಇರುತ್ತೆ. ಅದೇನಂದ್ರೆ, ಜಾಯ್ ಬೆಳ್ತಂಗಡಿಯಲ್ಲಿ ಒಂದು ಗೋಲಿ ಸೋಡಾದ ಫ್ಯಾಕ್ಟರಿ ತೆರೆದಿರ್ತಾರೆ. ಹಾಗೆ ಸಣ್ಣದೊಂದು ಕ್ಯಾಂಟೀನ್ ನಡೆಸ್ತಿದ್ರು. ಇನ್ನು ಸರ್ಕಾರದ ಜಮೀನು ಪಡೆದ್ರೆ ಒಂದು ಕಂಡೀಷನ್ ಇರುತ್ತೆ. ಅದೇನಂದ್ರೆ, ಜಮೀನು ಪಡೆದ 15 ವರ್ಷದವರೆಗೂ ಅದನ್ನ ಯಾರಿಗೂ ಪರಭಾರೆ ಮಾಡುವಂತಿಲ್ಲ ಅಂತ. ಆದ್ರೆ ಇಲ್ಲಿ ಅದೆಲ್ಲವೂ ನಡೆಯಲೇ ಇಲ್ಲ. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಇದೆಲ್ಲದರ ನಡುವೆ ಜೋಸೆಫ್ ನಿಧನರಾಗ್ತಾರೆ. ಇಲ್ಲಿ ಜೋಸೆಫ್ ಅವರ ಮತ್ತೊಬ್ಬ ಮಗ ಜಿಮ್ಮಿ ಅಂತ ಇರ್ತಾರೆ. ಅವರಿಗೆ 4 ಎಕರೆ 37 ಗುಂಟೆ ಜಮೀನು ಬಂದಿರುತ್ತೆ. ಆದ್ರೆ ಅದು ಇನ್ನೂ ಸಕ್ರಮ ಆಗಿರ್ಲಿಲ್ಲ. ಅದಕ್ಕಾಗಿ ಅವರು ಅರ್ಜಿ ಹಾಕೊಂಡಿರ್ತಾರೆ. ಸರ್ಕಾರ ಅದನ್ನ ಪುರಸ್ಕಾರ ಮಾಡುತ್ತೆ, ಭೂಮಿಯನ್ನ ಅವರ ಹೆಸರಿಗೂ ಮಾಡಿಕೊಟ್ಟು ಸಾಗುವಳಿ ಚೀಟಿಯನ್ನು ಕೊಡುತ್ತೆ. ಆಗ ಖಾತೆ ಆಯ್ತಲ್ಲ, ಈ ಜಮೀನನ್ನು ಕೊಡಿ ಅಂತ ಬೆದರಿಕೆ ಬರುತ್ತೆ. ಆದ್ರೆ ಜಿಮ್ಮಿ ಅವರು ಕೊಡೋದಿಲ್ಲ. ವರ್ಷಕ್ಕೊಮ್ಮೆ ಬಂದು ಕಂದಾಯವನ್ನ ಕಟ್ಟಿ ಹೋಗ್ತಿರ್ತಾರೆ. ಆದ್ರೆ ಆ ಗುಂಪಿನ ಕಣ್ಣು ಮಾತ್ರ ಆ ಜಮೀನಿನ ಮೇಲೆ ಇದ್ದೇ ಇರುತ್ತೆ. ಹೇಗಾದ್ರೂ ಮಾಡಿ ಅದನ್ನ ಕಿತ್ಕೋಬೇಕು ಅಂತ ಸಮಯ ಕಾಯ್ತಿರುತ್ತೆ. ತೀರಾ ಒತ್ತಡವನ್ನು ಹಾಕ್ತಾರೆ. ಆದ್ರೆ ಜಿಮ್ಮಿ ಅವರು ಮಾತ್ರ ಜಮೀನು ಬರೆದು ಕೊಡೋದೇ ಇಲ್ಲ. ಆಗಿದ್ದು ಆಗ್ಲಿ, ನೋಡೇ ಬಿಡೋಣ ಅಂತ ಸುಮ್ಮನೆ ಇದ್ರು. ಇದರ ನಡುವೆ ಇಲ್ಲಿ ಬೆಳ್ತಂಗಡಿಯಲ್ಲೇ ಉಳಿದುಕೊಂಡಿದ್ರಲ್ಲ ಜಾಯ್, ಅವರಿಗೆ ಒಂದು ಯೋಚನೆ ಬರುತ್ತೆ. ಅದೇನಂದ್ರೆ, ಜಿಮ್ಮಿಯ ಜಮೀನಿನ ಮೇಲೆ ಲೋನ್ ತೆಗೆದುಕೊಂಡ್ರೆ ಹೇಗಿರತ್ತೆ ಅಂತ ಯೋಚನೆ ಮಾಡ್ತಾರೆ.
ಹಾಗೆ ಅದೊಂದು ದಿನ ಉಜಿರೆಯ ಬ್ಯಾಂಕ್ಗೆ ಈ ಬಗ್ಗೆ ವಿಚಾರಿಸೋಕೆ ಹೋಗ್ತಾರೆ. ಇಲ್ಲೇ ನೋಡಿ ಆಗಿದ್ದು ಎಡವಟ್ಟು. ಜಾಯ್ ಬ್ಯಾಂಕಿಗೆ ಬಂದಿರೋ ವಿಚಾರವನ್ನ ಅಲ್ಲಿನ ಖತರ್ನಾಕ್ ಸಿಬ್ಬಂದಿ ಒಬ್ಬ ಜಮೀನಿಗಾಗಿ ಪೀಡಿಸ್ತಾ ಇದ್ರಲ್ಲ ಅವರ ಕಿವಿಗೆ ಹಾಕಿಕೊಟ್ಟು ಬಿಡ್ತಾನೆ. ಇಲ್ಲಿಂದ ಮತ್ತೆ ಅವರ ಕಿರಿಕ್ ಶುರುವಾಗತ್ತೆ. ಆದ್ರೆ ಜಾಯ್ ಮತ್ತು ಜಿಮ್ಮಿ ಇಬ್ಬರೂ ಇದಕ್ಕೆ ಕ್ಯಾರೆ ಅನ್ನಲ್ಲ. ದಿನಗಳು ಹೀಗೆ ಕಳೀತಿರುತ್ತೆ. ಅವತ್ತೊಂದು ದಿನ ಏನಾಗತ್ತೆ, ಜಾಯ್ ಔಷಧ ಕೊಡೋಕೆ ಮೂಡಬಿದರೆ ಸಮೀಪದ ಒಂದು ಊರಿಗೆ ಹೋಗ್ತಿರ್ತಾರೆ. ಅಲ್ಲಿ ಜಾಯ್ ಏನು ಔಷಧ ಕೊಡ್ತಿದ್ರು ಅಂತ ಅನಿಸ್ತಿದ್ಯಾ? ಹೇಳ್ತೀನಿ ಕೇಳಿ. ಇವರು ಆಯುರ್ವೇದ ಪಂಡಿತರೂ ಆಗಿದ್ರು. ಯಾರಿಗಾದ್ರೂ ಔಷಧ ಬೇಕು ಅಂದ್ರೆ ಕೆಲವೊಮ್ಮೆ ಇವರೇ ಹೋಗಿ ಕೊಟ್ಟು ಬರ್ತಿದ್ರು. ಅವತ್ತು ಇದಕ್ಕಾಗಿ ಹೋಗಿ ಮನೆಗೆ ಬರ್ತಿರ್ತಾರೆ. ಇದೇ ಸಮಯಕ್ಕೆ ಕಾದು ಕುಳಿತಿದ್ದ ಅಪರಿಚಿತ ವಾಹನವೊಂದು ಬಂದು ಇವರಿಗೆ ಡಿಕ್ಕಿ ಹೊಡೆಯುತ್ತೆ. ಚಂದ್ರಶೇಖರ್ ಎಂಬುವವರು ಇವರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಯಾವುದೇ ಪ್ರಯೋಜನ ಆಗಲ್ಲ. ಜಾಯ್ ಅವರು ತೀರಿಕೊಳ್ತಾರೆ. ಆದ್ರೆ ಇದು ನಿಜಕ್ಕೂ ಅಪಘಾತವಾ ಅಥವಾ ಕೊಲೆನಾ ಅನ್ನೋದೇ ಇಲ್ಲಿ ಅನುಮಾನ. ಯಾಕೆ ಗೊತ್ತಾ? ಮರಣೋತ್ತರ ಪರೀಕ್ಷೆಯಲ್ಲಿ ಕೆಲ ಅಂಶಗಳು ದಾಖಲಾಗತ್ವೆ. ಅದೇನಂದ್ರೆ, ಕೈಗೆ 3 ಕಡೆ ಬಲವಾದ ಪೆಟ್ಟು ಬಿದ್ದಿರುತ್ತೆ, ತಲೆಗೆ ರಾಡ್ನಿಂದ ಹೊಡೆದಂತಿರುತ್ತೆ, ಇನ್ನು ಹೊಟ್ಟೆಗೆ ಬಲವಾದ ಆಯುಧದಿಂದ ಚುಚ್ಚಿದ ಗುರುತು ಪತ್ತೆಯಾಗತ್ತೆ. ಮತ್ತೊಂದ್ ಕಡೆ ಜಾಯ್ ಯಾವತ್ತೂ ಹೆಲ್ಮೆಟ್ ಧರಿಸದೆ ಗಾಡಿ ಹತ್ತುತ್ತಿರ್ಲಿಲ್ಲ. ಅವತ್ತು ಕೂಡ ಹೆಲ್ಮೆಟ್ ಹಾಕಿರ್ತಾರೆ. ಆದ್ರೂ ಇದೆಲ್ಲ ಹೇಗಾಯ್ತು ಅನ್ನೋದೇ ಅನುಮಾನ. ಇದೆಲ್ಲವನ್ನು ನೋಡಿದ್ರೆ ಇದು ಅಪಘಾತದಿಂದ ಸಂಭವಿಸಿದ ಸಾವಲ್ಲ ಅನ್ನೋ ಶಂಕೆ ಹುಟ್ಕೊಳ್ಳುತ್ತೆ. ಈ ಅನುಮಾನವನ್ನ ಹೇಗಾದ್ರೂ ಬಗೆಹರಿಸಿಕೊಳ್ಳೋಕೆ ಜಾಯ್ ಅವರ ಮಗ ಅನೀಶ್ ಮುಂದಾಗ್ತಾರೆ. ಪದೇ ಪದೇ ಮೂಡಬಿದರೆ ಠಾಣೆಗೆ ಹೋಗಿ ಕೇಳೋಕೆ ಶುರು ಮಾಡ್ತಾರೆ. ಆದ್ರೆ ಪೊಲೀಸರಿಂದ ಸರಿಯಾದ ರೆಸ್ಪಾನ್ಸ್ ಸಿಗಲ್ಲ. ಆದ್ರೆ ಅನೀಶ್ ಮಾತ್ರ ಸುಮ್ಮನೆ ಆಗಲ್ಲ. ತಂದೆ ಸಾವಿಗೆ ನ್ಯಾಯ ಬೇಕು, ಈ ಕೃತ್ಯ ಮಾಡಿದವರನ್ನ ಅರೆಸ್ಟ್ ಮಾಡಿ ಅಂತ ಪೊಲೀಸರಿಗೆ ಗಂಟು ಬೀಳ್ತಾರೆ. ಅಸಲಿಗೆ ಪೊಲೀಸರು ಅಪಘಾತ ನಡೆದ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದ್ದ ಫೂಟೇಜ್ ಕಲೆಕ್ಟ್ ಮಾಡಿರ್ತಾರೆ. ಅದರಲ್ಲಿ ಟಾರ್ಪಲ್ ಮುಚ್ಚಿದ ಟೆಂಪೋ ಒಂದು ಹಿಂಬದಿಯಿಂದ ಜಾಯ್ ಅವರ ಗಾಡಿಗೆ ಗುದ್ದಿ ವಾಪಸ್ ರಿವರ್ಸ್ ತೆಗೆದುಕೊಂಡು ಹೋಗಿರುತ್ತೆ. ಪೊಲೀಸರಿಗೆ ಆ ಟೆಂಪೋ ಯಾರದ್ದು ಅಂತ ಗೊತ್ತಾಗಿರುತ್ತೆ. ಆದ್ರೆ ಕೈಕಟ್ ಬಾಯಿ ಮುಚ್ಚ್ ಎಂಬಂತೆ ಸುಮ್ಮನಾಗ್ಬಿಡ್ತಾರೆ. ಇದೆಲ್ಲ ಜಾಯ್ ಅವರ ಮಗ ಅನೀಶ್ಗೆ ನಿಧಾನವಾಗಿ ಗೊತ್ತಾಗತ್ತೆ. ಇದರಿಂದ ಅವರು ಸುಮ್ಮನೆ ಇರೋದಿಲ್ಲ. ಅಪ್ಪನ ಸಾವಿನ ಬಗ್ಗೆ ಠಾಣೆಗೆ ಬಂದು ಪೊಲೀಸರನ್ನ ಕೇಳ್ತಾನೇ ಇರ್ತಾರೆ. ಇದು ಪೊಲೀಸರಿಗೆ ಸಾಕು ಸಾಕಾಗಿ ಹೋಗತ್ತೆ. ಬಳಿಕ ಒಬ್ಬ ಪೊಲೀಸ್ ಅಧಿಕಾರಿ ನಿಜ ಹೇಳಿಬಿಡ್ತಾರೆ. ನೋಡಿ, ಅದು ದೊಡ್ಡ ಜನಕ್ಕೆ ಸೇರಿದ ಗಾಡಿ, ಅದನ್ನ ಏನೂ ಮಾಡೋಕ್ಕಾಗಲ್ಲ, ಅವರನ್ನು ನಾವು ಏನೂ ಮಾಡೋಕ್ಕಾಗಲ್ಲ, ಸತ್ತೋಗಿರೋರು ಸತ್ತೋಗಿದ್ದಾರೆ, ಇನ್ಶೂರೆನ್ಸ್ ಹಣನಾದ್ರೂ ಬರುವಂತೆ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಇಲ್ಲೂ ಒಂದು ವಿಚಾರ ಇದೆ. ಆಕ್ಸಿಡೆಂಟ್ ಮಾಡ್ತಲ್ಲ ಆ ಗಾಡಿಗೆ ಇನ್ಶೂರೆನ್ಸ್ ಇರಲ್ಲ. ಇದರಿಂದ ಅವರ ಹತ್ತಿರ ಇರೋ ಮತ್ತೊಂದು ಗಾಡಿಯನ್ನ ತೋರಿಸ್ತೀವಿ, ಇದೇ ಗಾಡಿಯಿಂದ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸಿ ಕೊಡ್ತೀನಿ ಅಂತ ಆ ಪೊಲೀಸ್ ಅಧಿಕಾರಿ ಹೇಳ್ತಾರೆ. ಆದ್ರೆ ಇಲ್ಲೊಂದು ಕಥೆ ಆಗತ್ತೆ. ಆಕ್ಸಿಡೆಂಟ್ ಮಾಡಿದ ಗಾಡಿ ಬದಲು ಮತ್ತೊಂದು ಬೇರೆ ಗಾಡಿ ಕೊಡೋಕೆ ಆ ಮನೆಯವರು ಒಪ್ಪೋದಿಲ್ಲ. ನಮ್ಮ ಗಾಡಿಯಿಂದ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಅದಕ್ಕೆ ಬೇರೆಯದ್ದೇ ಅರ್ಥ ಬರುತ್ತೆ, ನಾವು ಗಾಡಿ ಕೊಡೋದಿಲ್ಲ ಅಂದ್ಬಿಡ್ತಾರೆ. ಈ ವಿಷಯವನ್ನ ಆ ಪೊಲೀಸ್ ಅಧಿಕಾರಿ ಅನೀಶ್ಗೆ ಹೇಳ್ತಾರೆ. ಹಾಗೆ ಒಂದು ಬುದ್ಧಿ ಮಾತು, ಹಾಗೆ ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ. ಆಗಿದ್ದು ಆಗೋಗಿದೆ, ಅವರನ್ನ ಎದುರು ಹಾಕೊಳ್ಳೋಕಾಗಲ್ಲ, ಸುಮ್ಮನೆ ಇದ್ದು ಬಿಡಪ್ಪ, ಒಂದು ವೇಳೆ ನೀನು ಈ ಕೇಸ್ ಹಿಂದೆ ಬಿದ್ರೆ ನಿನ್ನನ್ನು ಖಲಾಸ್ ಮಾಡಿಬಿಡ್ತಾರೆ, ಸುಮ್ಮನಾಗ್ಬಿಡು ಅಂದ್ಬಿಡ್ತಾರೆ. ವಿಧಿ ಇಲ್ಲದೆ ಅನೀಶ್ ಕೂಡ ಸುಮ್ಮನಾಗಿ ಬಿಡ್ತಾರೆ. ನಂತರ ಪೊಲೀಸ್ ಅವರು ಹೇಳಿದಂತೆ ಯಾವುದೋ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಜಾಯ್ ಅವರ ಸಾವು ಸಂಭವಿಸಿದೆ ಅಂತ ಬರೆದು ಫೈಲ್ ಕ್ಲೋಸ್ ಮಾಡಿಬಿಡ್ತಾರೆ. ಅಲ್ಲಿಗೆ ಈ ಪ್ರಕರಣವು ಮಣ್ಣಿನಲ್ಲಿ ಮುಚ್ಚಿ ಹೋಗುತ್ತೆ. ಕೆಲ ದಿನಗಳ ನಂತರ ಈ ಪ್ರಕರಣದ ಬಗ್ಗೆ ಇದ್ದ ದಾಖಲೆ ಕೂಡ ಕಣ್ಮರೆಯಾಗೋಗುತ್ತೆ. ಹೀಗೆ ಕೇರಳದಿಂದ ಬಂದ ಒಂದು ಕುಟುಂಬ ಅವರ ಕೈಗೆ ಸಿಕ್ಕಾಕೊಂಡು ಯಾತನೆ ಅನುಭವಿಸುತ್ತೆ. ಒಬ್ಬರ ಪ್ರಾಣವೂ ಹೋಗುತ್ತೆ. ಆದ್ರೆ ಆಸ್ತಿಯ ವಿಚಾರಕ್ಕಾಗ್ಲಿ ಸಾವಿಗಾಗ್ಲಿ ಮಾತ್ರ ನ್ಯಾಯವೇ ಸಿಗ್ಲಿಲ್ಲ. ಇಲ್ಲಿ ಇಂಥವು ಅದೆಷ್ಟೋ. ಆದ್ರೆ ಅವರು ಏನೇ ಹೇಳಿ ಇದೇ ಘಟನೆಗಳು ಅವತ್ತು ನಡೆದಿತ್ತು, ಇವತ್ತು ನಡೀತಿದೆ, ಮುಂದಕ್ಕೂ ನಡೆಯುತ್ತೆ ಅನ್ನೋ ಆರೋಪಗಳಿವೆ. ಕಾಲಾಯ ತಸ್ಮೈ ನಮಃ. ಇದು ಮಾತ್ರ ಶತಸಿದ್ಧ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.